ರಾಷ್ಟ್ರಪಿತ ಮಹಾತ್ಮಾ ಗಾಂಧೀಜಿ ಕಾರವಾರಕ್ಕೆ ಬಂದು ಹೋದ ನೆನಪು ಇನ್ನೂ ಹಸನಾಗಿದೆ. ಕಳೆದ 90 ವರ್ಷದ ಹಿಂದೆ ಬಂದಿದ್ದ ಹೆಜ್ಜೆ ಗುರುತುಗಳನ್ನು ಮನೆತನವೊಂದು ರಕ್ಷಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಏನಿದು ಸುದ್ದಿ ನೋಡೋಣ ಬನ್ನಿ.
ಹೌದು, ಕಾರವಾರದ ಹಳದಿಪುರ್ಕರ್ ಕುಟುಂಬ ಮಹಾತ್ಮ ಗಾಂಧೀಜಿ ಜಿಲ್ಲೆಗೆ ಆಗಮಿಸಿ ತೆರಳಿದ ಸ್ಮರಣೀಯ ಗಳಿಗೆಗಳನ್ನು ಜೀವಂತವಾಗಿ ಇರಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಸ್ವಾತಂತ್ರ್ಯ ಚಳುವಳಿ ವೇಳೆ 1934 ಫೆಬ್ರವರಿ 27ರಂದು ಉಡುಪಿಗೆ ಆಗಮಿಸಿದಾಗ ಕಾರವಾರ ಮುನ್ಸಿಪಾಲಿಟಿಯ ಆಗಿನ ಅಧ್ಯಕ್ಷ PS Majumdar, Hindu ಮಹಾಸಭಾದ ಅಧ್ಯಕ್ಷ MB Borkar, ಉದ್ಯಮಿ KR Haldipurkar ಹಾಗೂ ಹೊರ ಜಿಲ್ಲೆಗಳ ಹಲವು ಗಣ್ಯರು ಗಾಂಧೀಜಿ ಅವರನ್ನ ಕುಂದಾಪುರದಿಂದ ಜಿಲ್ಲೆಗೆ ಸ್ವಾಗತಿಸಿ ಕಾರವಾರಕ್ಕೆ ಕರೆತಂದಿದ್ದರು. ಇಲ್ಲಿ ಹಳದಿಪುರ್ಕರ್ ಮನೆಯಲ್ಲಿ ವಾಸ್ತವ್ಯಕ್ಕೆ ವ್ಯವಸ್ಥೆ ಮಾಡಿದರು. ಹಳದಿಪುರ್ಕರ್ ಅವರ ಮನೆಯಲ್ಲಿ ತಂಗಿದ್ದ ಗಾಂಧೀಜಿ ಮಾರನೆಯ ದಿನ ಬೆಳಿಗ್ಗೆ ಪ್ರಾರ್ಥನೆ ನಡೆಸಿದ್ರು. ಈಗ ನೌಕರರ ವಸತಿ ಸಂಕೀರ್ಣ ಇರುವ ಜಾಗದಲ್ಲಿ ಸಾರ್ವಜನಿಕ ಸಭೆ ನಡೆಸಿ ಅಸ್ಪೃಶ್ಯತೆಯ ಕುರಿತು ಮಾತನಾಡಿದರು. ಸುಮಾರು 2000 ಜನರು ಗಾಂಧೀಜಿಯವರ ಭಾಷಣ ಆಲಿಸಿದರು. ಬಳಿಕ ಮಹಾತ್ಮ ಗಾಂಧೀಜಿ ಕಾರವಾರಕ್ಕೆ ಆಗಮಿಸಿದ ನೆನಪಿಗಾಗಿ ಜಿಲ್ಲಾ ಸ್ಥಳೀಯ ಆಡಳಿತದಿಂದ ಸಾಗವಾನಿ ಮರದಿಂದ ಮಾಡಿದ ಹಾಗೂ ಮುನ್ಸಿಪಾಲ್ಟಿಯಿಂದ ಬೆಳ್ಳಿಯಲ್ಲಿ ಸ್ಮರಣಿಕೆ ನೀಡಲಾಯಿತು. ಆದರೆ ಅದನ್ನ ಸ್ವೀಕರಿಸದೆ ಸ್ಥಳದಲ್ಲೇ ಗಾಂಧೀಜಿ ಹರಾಜು ಹಾಕಿದರು. ಅಂದಿನ ದಿನದಲ್ಲಿ ಹಳದಿಪುರ್ಕರ್ ಕುಟುಂಬ ಎರಡು ಸ್ಮರಣಿಕೆಯನ್ನ 532 ರೂಪಾಯಿ ನೀಡಿ ಖರೀದಿಸಿತು. ಮಾತ್ರವಲ್ಲದೆ 120 ವರ್ಷಕ್ಕೂ ಹೆಚ್ಚು ಇತಿಹಾಸ ಇರುವ ಹಳದಿಪುರ್ಕರ್ ಕುಟುಂಬದ ಮನೆಯಲ್ಲಿ ಇಂದಿಗೂ ಗಾಂಧೀಜಿ ಬಂದಾಗಿನ ಚಿತ್ರಗಳು, ಅವರಿಗೆ ನೀಡಿದ ಸ್ಮರಣಿಕೆಗಳು ಮನೆಯಲ್ಲಿ ವೀಕ್ಷಣೆಗೆ ಲಭ್ಯವಿದೆ. ಗಾಂಧೀಜಿ ಕಾರವಾರಕ್ಕೆ ಬಂದಿದ್ದಕ್ಕೆ ಇರುವ ಕುರುಹುಗಳನ್ನು ರಕ್ಷಣೆ ಮಾಡುವಲ್ಲಿ ಹಳದಿಪುರ್ಕರ್ ಕುಟುಂಬ ಮಹತ್ವದ ಪಾತ್ರ ವಹಿಸಿದೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಹಳದಿಪುರ್ಕರ್ ಅವರ ಮನೆಗೆ ಭೇಟಿ ನೀಡಿ ಅಧಿಕಾರಿಗಳು ಮಾಹಿತಿ ಪಡೆದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ, ಹಳದಿಪುರ್ಕರ್ ಕುಟುಂಬದವರು ಗಾಂಧೀಜಿ ಬಂದು ಹೋದ ಸ್ಮರಣಿಕೆ ಸೇರಿದಂತೆ ಬಳಕೆ ಮಾಡಿದ ಹಲವು ವಸ್ತುಗಳನ್ನು ಸಂರಕ್ಷಣೆ ಮಾಡಿದ್ದಾರೆ. ಈ ಅಪರೂಪದ ಛಾಯಾಚಿತ್ರ ಸೇರಿದಂತೆ ವಸ್ತುಗಳ ಡಾಕ್ಯುಮೆಂಟರಿ ಮಾಡಲಾಗುವುದು ಎಂದರು.
ಗಾಂಧೀಜಿಗೆ ಕೊಟ್ಟಿರೋದಾ ಇಲ್ಲ ಅವರು ಕೊಟ್ಟಿರೋದಾ?
ಅವ್ರು ತಗೊಂಡದೇನ?
ಅವ್ರು
ತಗೊಂಡಿರ್ಬೇಕು. ಅದು ಪ್ರಶಸ್ತಿ ಪತ್ರ.
ಬೋರ್ಡ್ ಕನ್ನಡ.
ಅಲ್ಲಿ ನೋಡಿ, ಆವಾಗ ರೆಕಾರ್ಡ್.
ಓ, ಗ್ರಾಮಫೋನ್. Oh my God.
ಅದು ಪೂರ ಇದೆ ಬೋರ್ಡ್ ಪೂರ.
ಅಲ್ಲ, ಇದನ್ನ ಇಟ್ಕೊಂಡಿರಲ್ಲ ಅದು.
ಮತ್ತೆ ಇಟ್ಕೊಂಡು ಈಗ ಒಂದು ವಸ್ತು ಹೋದರೆ ರಿಪೇರಿ ಜನನೇ ಇಲ್ಲ. ಹೌದು.
ನಮ್ಮ ಬಟ್ ವರ್ಕಿಂಗ್ ಕಂಡೀಷನ್.
ಮರಾಠಿ, ಹಿಂದಿ, ಇಂಗ್ಲೀಷು ಎಲ್ಲ ಬೇಕಾದಷ್ಟು ಉಂಟಂತೆ. ಇಷ್ಟು ಮಾಸ್ಟರ್ ಇದು HM.
ಮತ್ತು.
Canara Plus News, Karwar.